ಕನ್ನಡ ಕೊರಳು, ಕನ್ನಡ ಒಗಟುಗಳು ಭಾಗ 7. ಓದಿ ತಿಳಿ, ಕೇಳಿ ಕಲಿ. ಬಾಯಿ ಇಲ್ಲದವನು ಮಾತನಾಡುತ್ತಾನೆ, ಕಿವಿ ಇಲ್ಲದವನು ಕೇಳುತ್ತಾನೆ. ಇದು ಯಾವುದು? ರೇಡಿಯೋ ಅಥವಾ ದೂರದರ್ಶನ. ಹೆಸರು ಕೇಳಿದರೆ ಹೆದರುತ್ತಾರೆ, ಬರೋದಾದರೂ ತಡವಾಗದು, ಬಂದಾಗ ಎಲ್ಲರೂ ಶಾಂತವಾಗುತ್ತಾರೆ. ನಾನು ಯಾರು? ಮರಣ ಅಥವಾ ಸಾವು. ಚಲಿಸುತ್ತಾ ನಡೆಯುತ್ತಾನೆ, ಕಾಲಿಲ್ಲ, ಅಳುತ್ತಾ ಹೋಗುತ್ತಾನೆ, ನೀರಿಲ್ಲ. ಇದು ಯಾರು? ಸಮಯ ಅಥವಾ ಕಾಲ. ಎಲ್ಲಿ ಹೋದರೂ ಜೊತೆಗೆ ಬರುತ್ತದೆ, ಆದರೂ ಹಿಡಿಯಲು ಆಗುವುದಿಲ್ಲ. ಅದು ಯಾವುದು? ನೆರಳು ಇದರ ಉತ್ತರ. ನನಗೆ ಬೆಳಿಗ್ಗೆ 4 ಕಾಲುಗಳು, ಮಧ್ಯಾಹ್ನ 2 ಕಾಲುಗಳು, ಸಂಜೆ 3 ಕಾಲುಗಳು. ನಾನು ಯಾರು? ಉತ್ತರ ಮನುಷ್ಯ. ಮಗು 4 ಕಾಲು ಮೇಲೆ ನಡೆಯುತ್ತದೆ, ಸ್ವಲ್ಪ ದೊಡ್ಡ ಆದ ಮೇಲೆ 2 ಕಾಲಿನಲ್ಲಿ ನಡೆಯುತ್ತಾನೆ, ಮುದುಕರಾದರೆ ಇನ್ನೊಬ್ಬರ ಸಹಾಯದಿಂದ ನಡೆಯುತ್ತಾರೆ. ಬಣ್ಣವಿದೆ, ರೂಪವಿದೆ, ಮುದ್ದಾಗಿ ಕಾಣುತ್ತದೆ, ಆದರೆ ಬದುಕಿಲ್ಲ. ಇದು ಯಾವುದು? ಫೋಟೋ ಇದರ ಉತ್ತರ. ಫೋಟೋದಲ್ಲಿ ಮುದ್ದಾಗಿ ಕಂಡರೂ ಫೋಟೋಕ್ಕೆ ಜೀವವಿಲ್ಲವಲ್ಲ. ಗಾಳಿಯಿಲ್ಲ, ಬಿಸಿಲಿಲ್ಲ, ನೀರಿಲ್ಲ, ಆದರೂ ಹಾರುತ್ತೇನೆ, ಸುತ್ತುತ್ತೇನೆ, ಅನೇಕ ಬಣ್ಣಗಳಾಗುತ್ತೇನೆ. ನಾನು ಯಾರು? ಗಾಳಿಪಟ ಇದರ ಉತ್ತರ. ನಾನು ಬರೆಯುತ್ತೇನೆ, ಆದರೆ ಬರೆಯಲು ಕೈಯಿಲ್ಲ. ನನ್ನನ್ನು ನೋಡಬಹುದು, ಆದರೆ ನೋಡುವ ಕಣ್ಣು ಇಲ್ಲ. ಸಣ್ಣದಾಗಿ ಕಾಣೆಯಾಗುತ್ತೇನೆ. ನಾನು ಯಾರು?
ಪೆನ್ಸಿಲ್. ಪೆನ್ಸಿಲಿನಿಂದ ಬರೆಯಬಹುದು. ಬರೆಯುತ್ತಾ ಬರೆಯುತ್ತಾ ಗಿಡ್ಡವಾಗಿ ಕಾಣೆಯಾಗುತ್ತೇನೆ. ದಿನಾ ಹುಟ್ಟು ನನಗೆ, ಬೆಳಿಗ್ಗೆ ಬಂದರೆ ಸಂಜೆ ವಾಪಸ್. ನಾನು ಯಾರು? ಸೂರ್ಯ. ಸೂರ್ಯ ಬೆಳಿಗ್ಗೆ ಬಂದು ರಾತ್ರಿ ವಾಪಸ್. ಹಲವಾರು ಕಿಟಕಿಗಳು ಇವೆ, ತೆಗೆಯಲು ಒಂದು ಕೀಲಿ ಬೇಡ. ಒಬ್ಬನು ಕುಳಿತಿದ್ದಾನೆ, ಅವನು ಒಕ್ಕಲಿಗನಲ್ಲ. ಇದು ಏನು? ಕಂಪ್ಯೂಟರ್ ಇದರ ಉತ್ತರ. ಕಂಪ್ಯೂಟರ್ನಲ್ಲಿ ಎಷ್ಟೊಂದು ವಿಂಡೋಸ್ ಇದೆ. ಮಾತನಾಡಲ್ಲ, ಕೇಳಲ್ಲ, ಆದರೆ ಜ್ಞಾನ ಕೊಡುತ್ತೆ. ನೋಡಿದಷ್ಟು ಇನ್ನೂ ಬೇಕು ಅನಿಸುತ್ತೆ. ಸುಮ್ಮನೆ ನೋಡಿದರೆ ಏನೂ ಸಿಕ್ಕಲ್ಲ. ಇದು ಯಾವುದು? ಜ್ಞಾನ ಭಂಡಾರ ಪುಸ್ತಕ ಇದರ ಉತ್ತರ. ಕೈಯಲ್ಲಿದ್ದರೂ ಕೈಗೆ ಸಿಗಲ್ಲ, ಇಲ್ಲದಿದ್ದರೆ ಜೀವ ಉಳಿಯಲ್ಲ. ನೀರು. ನೀರು. ನೀರಿಲ್ಲದಿದ್ದರೆ ಜೀವ ಉಳಿಯುತ್ತೆ? ಒಂದೇ ಗಂಟೆಯಲ್ಲಿ 7 ಮಂದಿ ಹೆಣ್ಮಕ್ಳು ಒತ್ತಡದಿಂದ ಹುಟ್ಟುತ್ತಾರೆ, ಆದರೆ ಯಾರಿಗೂ ತಾಯಿ ಇಲ್ಲ. ಇದೇನು? ವಾರದ 7 ದಿನಗಳು. ಊಟ ಮಾಡದಿದ್ದರೂ ನನಗೆ ಊಟ ಹಾಕ್ತಾರೆ, ಆದರೆ ನನ್ನನ್ನು ಯಾರೂ ತಿನ್ನಲ್ಲ. ನಾನು ಯಾರು? ಊಟದ ತಟ್ಟೆ ಇದಕ್ಕೆ ಉತ್ತರ. ಮನೆಯೊಳಗೆ ಹುಟ್ಟುತ್ತೇನೆ, ಮನೆಯನ್ನೇ ನಾಶ ಮಾಡ್ತೇನೆ. ಮಗನಂತೆ ಬೆಳೆದು ಹುಲಿಯಂತೆ ದಾಳಿ ಮಾಡ್ತೇನೆ. ನಾನು ಯಾರು? ಮನೆಯೊಳಗೆ ಹುಟ್ಟುವ ಬೆಂಕಿ ಮನೆಯನ್ನೇ ಸುಡಬಲ್ಲದಲ್ಲವೇ? ನಾನು ಮುತ್ತು ಕೊಡ್ತೀನಿ, ಆದರೆ ಜೀವವಿಲ್ಲ. ಕವಿತೆಯಂತಿರ್ತೇನೆ, ಆದರೆ ಬರಹವಲ್ಲ. ನಾನು ದಿನವೂ ನಿನ್ನ ಪಕ್ಕದಲ್ಲಿರ್ತೇನೆ. ನಾನು ಯಾರು?
ಮಳೆ ಹನಿ. ಮೆದುಳನ್ನು ಚುರುಕು ಮಾಡುವಂತಹ ಈ ಕನ್ನಡ ಒಗಟುಗಳು ನಿಮಗಾಗಿ ನಾನು ವಿಡಿಯೋ ಮಾಡಿ ತಂದಿದ್ದೇನೆ. ಕನ್ನಡ ಕೊರಳು, ಭಾಷಣ, ಪ್ರಬಂಧ, ಕತೆ, ಒಗಟುಗಳು, ಗಾದೆ ಮಾತುಗಳು, ಇನ್ನೂ ಏನೇನು. ಇದೆಲ್ಲದಕ್ಕಾಗಿ ಕನ್ನಡ ಕೊರಳು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.